ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಉಷಾ ಅಂತ ಹೇಳಿ. ನನ್ನ ಶಾಪ್ ನೇಮ್ ಬಂದು U S women's fashion ಅಂತ. ನಿನ್ನೆ ನನಗೆ ತುಂಬ ಜನ ಕಾಲ್ ಮಾಡಿದ್ದೀರಾ, ತುಂಬ ಜನ ಮೆಸೇಜ್ ಮಾಡಿದ್ದೀರಾ. ಸೊ ಎಲ್ಲರಿಗೂ ಧನ್ಯವಾದಗಳು. ರಮ್ಯಾ ಜಗತ್ತು ಮೈಸೂರು ಮೇಡಮ್ ಚಾನಲ್ ಕಡೆಯಿಂದ ನನಗೆ ತುಂಬ ಜನ ಕಾಲ್ ಮಾಡಿದ್ರಲ್ವ, ಅವ್ರಿಗೆಲ್ಲರಿಗೋಸ್ಕರ ನಾನು ಇವತ್ತು ನನ್ನ ಶಾಪ್ ನೇಮ್ ಹೇಳ್ತಾ ಇದ್ದೀನಿ. ನನ್ನ ಶಾಪ್ ನೇಮ್ ಬಂದು ನಿಮ್ಗೆ ಆಲ್ರೆಡಿ ಹೇಳ್ದಾಗೆ U S women's fashion ಅಂತೇಳಿ. ನನ್ನ ಶಾಪ್ ಬರೋದು ಮಂಡ್ಯ ಡಿಸ್ಟಿಕ್ಕು ನಾಗಮಂಗಲದಲ್ಲಿ. ಸೊ ನೀವೆಲ್ಲ ನನಗೆ ಆಲ್ಮೋಸ್ಟ್ ಕಾಲ್ಸ್ ಮಾಡಿರೋದೆಲ್ಲ ಅದರ್ ಡಿಸ್ಟ್ರಿಕ್ಟ್ಸ್ ಅವರೇ ತುಂಬ ಜನ ಇದ್ದೀರಾ. ಸೊ ನೀವು ಅಲ್ಲಿಂದೆಲ್ಲ ಬರೋದಕ್ಕೆ ನಿಮಗೆ ವ್ಯವಸ್ಥೆ ಕಡಿಮೆ ಇರುತ್ತೆ, ಹಾಗೆ ನಿಮಗೆ ತುಂಬ ಎಕ್ಸ್ಪೆಂಡಿಚರ್ ಕೂಡ ಆಗುತ್ತೆ. ಹಾಗಾಗಿ ನನ್ನ ಹತ್ರ ಆನ್ಲೈನ್ ವ್ಯವಸ್ಥೆ ಇರೋದ್ರಿಂದ ನೀವು ವಾಟ್ಸಪ್ ಮತ್ತು ಯೂಟ್ಯೂಬಲ್ಲಿ ನನ್ನ ಲಿಂಕ್ನ ನಾನು ಸ್ಟೇಟಸಲ್ಲಿ ಹಾಕ್ತಾ ಇದ್ದೀನಿ. ಹಾಗೆ ತುಂಬ ಜನಕ್ಕೆ ನಾನು ಫಾರ್ವರ್ಡ್ ಕೂಡ ಮಾಡಿದ್ದೀನಿ. ಹಾಗೆ ತುಂಬ ಜನದ ನಂಬರ್ ಇನ್ನೂ ಸೇವ್ ಮಾಡೋದಿದೆ. ಯಾಕಂದರೆ ನಿನ್ನೆನೆ ಮಿನಿಮಮ್ ಒಂದು ಟೂ ತ್ರೀ ತೌಸಂಡ್ ಕಾಲ್ಸ್ ಬಂದಿದೆ ನನಗೆ. ನಾನು ಎಲ್ಲರ ಜೊತೆ ಮಾತಾಡೋಕ್ಕಾಗಿಲ್ಲ, ಕ್ಷಮೆ ಇರಲಿ. ಸೊ ನಾನು ಎಲ್ಲರ ನಂಬರ್ನು ಸೇವ್ ಮಾಡ್ತಾ ಇದ್ದೀನಿ. ನಾನು ಸ್ಟೇಟಸಲ್ಲಿ ಕೂಡ ಲಿಂಕ್ ಹಾಕೋತೀನಿ, ನೀವು ಜಾಯಿನ್ ಆಗ್ಬೋದು, ಇಲ್ಲ ನಾನು ಕೂಡ ಆದಷ್ಟು ಜಾಯಿನ್ ಮಾಡ್ತಾ ಇದ್ದೀನಿ. ಹಾಗೆ ತುಂಬ ಜನ ಕೇಳ್ತಾ ಇದ್ದೀರಾ ಡ್ರೆಸ್ಸಸ್ ಬೇಕು, ಸ್ಯಾರೀಸ್ ಬೇಕು, ಬ್ಲೌಸ್ ಬೇಕು ಅಂತ. ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದು ಏನು ಅಂತಂದರೆ, ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿರಿ, ನಿಮ್ಮ ನೇಮು ಮತ್ತು ಎಲ್ಲಿಂದ ಪ್ಲೇಸ್ ಮತ್ತು ನಿಮ್ಗೆ ಏನು ರಿಕ್ವೈರ್ಮೆಂಟ್ ಇದೆ ಅದನ್ನು ಕಳಿಸ್ಕೊಡಿ, ನಾನು ನಿಮಗೆ ತಲುಪಿಸೋ ವ್ಯವಸ್ಥೆನ ಮಾಡ್ತೀನಿ. ಹಾಗೆ ನಾನು ಸ್ವಲ್ಪ ನನಗೆ ಟೈಮ್ ಕೊಡಿ ಅಂತ ಕೇಳ್ಕೊತೀನಿ. ಏನಕ್ಕೆ ಅಂತಂದರೆ ಅಟ್ ಎ ಟೈಮ್ ತುಂಬ ಕಾಲ್ಸು ಮೆಸೇಜಸ್ಸು ಬರ್ತಾ ಇರೋದ್ರಿಂದ ನಾನು ಹೋಲ್ ನೈಟು ನಿಮ್ಮ ನಂಬರೆಲ್ಲ ಸೇವ್ ಮಾಡಿದ್ದೀನಿ. ಒಂದು ಟೂ ಟು ತ್ರೀ ತೌಸಂಡ್ ನಂಬರ್ಸ್ನ ನಾನು ರಾತ್ರಿ ಸೇವ್ ಮಾಡಿದ್ದೀನಿ. ಹಾಗಾಗಿ ನಿಮಗೆ ತುಂಬ ಜನಕ್ಕೆ ಲಿಂಕ್ಸ್ ಬಂದಿದೆ ಅಂತ ಕೂಡ ಅನ್ಕೋತೀನಿ. ಸ್ಟಾಪ್. ಹಾಗೆ ನನ್ನಲ್ಲಿ ಏನೇನು ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಸ್ಯಾರೀಸು, ಡ್ರೆಸ್ಸಸ್ಸು, ಡ್ರೆಸ್ಸಸ್ ಅಂತಂದರೆ single kurtas, two piece set top ಮತ್ತು ಬಾಟಮು ಮತ್ತು ತ್ರೀ ಪೀಸಸ್ ಪ್ಯಾಂಟು, ಟಾಪು, ದುಪ್ಪಟ್ಟ, ಹಾಗೆ ನೈಟೀಸು, ಆಲ್ ಲೇಡೀಸ್ ವೇರ್ ಅಂತ ಹೇಳ್ಬೋದು. ಇನ್ನು ಪ್ಯಾಂಟ್ಸಲ್ಲಿ ಬಂದರೆ palazzo pant, cigarette pant, Patiala pant, stretchable pant, leggings, ಹೀಗೆ ಏನು ಲೇಡೀಸ್ ವೇರ್ ಏನಿದೆ ಎಲ್ಲವೂ ನಿಮಗೆ ಸಿಗುತ್ತೆ. ಸೊ ನಾನು ನಿಮಗೆ ವಾಟ್ಸಪ್ಪು ಗ್ರೂಪು ಮತ್ತು ಯೂಟ್ಯೂಬಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನಿಮಗೆ ನಾನು ಸ್ಟೇಟಸ್ಗೆ ಹಾಕೋತೀನಿ. ಹಾಗೆ ನಾನು ನಿಮ್ಮ ಎಲ್ಲ ನಂಬರ್ ಸೇವ್ ಮಾಡಿದ ತಕ್ಷಣ ನೀವು ಲಿಂಕ್ಗೆ ಜಾಯಿನ್ ಆಗ್ಬೋದು. ಅವಾಗ ನೀವು ಅದರಲ್ಲೇ ನೋಡ್ಬೋದು. ಯಾಕಂದರೆ ಇವಾಗ ತುಂಬ ಜನ ಇಂಡಿವಿಜುವಲ್ ಆಗಿ ಕೇಳ್ತಾ ಇದ್ದೀರಾ. ಸೊ ತುಂಬ ಕಾಲ್ಸು ಮೆಸೇಜಸ್ ಬರ್ತಾ ಇರೋದ್ರಿಂದ ಸಮ್ ಮೆಂಬರ್ಸ್ಗೆ ನಾನು ಆನ್ಸರ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಖಂಡಿತ ಮಾಡ್ತೀನಿ ಎಲ್ಲರಿಗೂ, ಸ್ವಲ್ಪ ಟೈಮ್ ಕೊಡಿ. ಹಾಗೆ ಅದು ಬಿಟ್ಟರೆ ಏನಾದರೂ ಶಾಪ್ಗೆ ವಿಸಿಟ್ ಮಾಡ್ಬೋದಾ, ನಾವು ಒನ್ಸ್ ಬಂದು ವಿಸಿಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಾ, ಖಂಡಿತ ಬನ್ನಿ, ತೊಂದರೆ ಇಲ್ಲ. ಹಾಗೆ ಅದು ಬಿಟ್ಟರೆ ತುಂಬ ಜನ ಕಾಟನ್ ಸ್ಯಾರೀಸ್ ಕೇಳ್ತಾ ಇದ್ದೀರಾ, ನನ್ನ ಹತ್ರ ಎಲ್ಲಿಂದ ತರಿಸ್ತೀರಾ ಅಂತೆಲ್ಲ ಕೇಳ್ತಾ ಇದ್ದೀರಾ. ನಂದೆಲ್ಲ ಔಟ್ ಸೈಡಿಂದ ಬರುತ್ತೆ, ಸೂರತ್ತು, ಜೈಪುರು, ಮುಂಬೈ ಈ ಥರ ಎಲ್ಲ ಬರುತ್ತೆ. ಸೊ ನಿಮಗೆ ಆಮೇಲೆ ತುಂಬ ಜನ ರೀಸೆಲ್ಲರ್ಸ್ ಕೇಳ್ತಾ ಇದ್ದೀರಾ.
ಆಮೇಲೆ ಕನ್ಫ್ಯೂಷನ್ ಹೆಂಗ್ ಮಾಡ್ಕೊಂಡಿದ್ದೀರಾ ಅಂತಂದ್ರೆ, ಮೇಡಮ್ ಹೇಳಿರೋ ಎಲ್ಲಾ ಸ್ಯಾರೀಸು ಕೂಡ ಟೂ ಹಂಡ್ರೆಡ್ ರುಪೀಸ್ ಸ್ಯಾರೀಸ್ ಅಂತ ಕೂಡ ತುಂಬಾ ಜನ ಅನ್ಕೊಂಡಿದ್ದೀರಾ. ಸೊ ಮೇಡಮು ಸ್ಟಾರ್ಟ್ ಆಗೋ ಪ್ರೈಸ್ ಹೇಳಿದ್ದಾರೆ, ಸ್ಟಾರ್ಟ್ ಪ್ರೈಸ್ ಮತ್ತೆ ಎಂಡ್ ಪ್ರೈಸ್ ಹೇಳಿದ್ದಾರೆ. ಸೊ ಮಧ್ಯ ಮಧ್ಯ ವೇರಿ ಆಗಿದೆ ಅಷ್ಟೇ. ಯಾಕಂತಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ರೇಟ್ ಹೇಗಿರುತ್ತೆ, ವರ್ತ್ ಬೈಯಿಂಗ್ ಪ್ರಾಡಕ್ಟ್ಸ್ ಇರುತ್ತೆ. ಬಟ್ ಅದರಲ್ಲೂ ನನ್ನ ಹತ್ರ ಕ್ವಾಲಿಟಿಗೆ ಕಾಂಪ್ರಮೈಸ್ ಆಗದೆ ಇರೋದ್ರಿಂದ ಒಳ್ಳೆ ಕ್ವಾಲಿಟಿ ಬಟ್ಟೆಗಳು ಸಿಗುತ್ತೆ, ಹಾಗೆ ಒಳ್ಳೆ ಸರ್ವಿಸ್ ಸಿಗುತ್ತೆ. ಮತ್ತೆ ಹಾಗೆ ನಾನು ನಿಮಗೆ ಇಂಡಿಯನ್ ಪೋಸ್ಟಿಂದ ಪೋಸ್ಟ್ ಮಾಡ್ತೀನಿ. ತುಂಬಾ ಜನ ಅದನ್ನು ಕೂಡ ಕೇಳ್ತಾ ಇದ್ದಾರೆ, ಹೋಮ್ ಡೆಲಿವರಿ ಇರುತ್ತಾ, ಶಿಪ್ಪಿಂಗ್ ಚಾರ್ಜಸ್ ಇರುತ್ತಾ ಅಂತ. ಸಮ್ ಅದರ್ ಸ್ಟೇಟ್ಗೆ ಶಿಪ್ಪಿಂಗ್ ಚಾರ್ಜಸ್ ಆ್ಯಡ್ ಆಗುತ್ತೆ. ಮತ್ತೆ ಏನಾಗಿದೆ ಅಂತಂದ್ರೆ, ಅಲ್ಲಿ ಮೇಡಮ್ ಹೇಳ್ಬೇಕಾದ್ರೆ ಕೆಲವೊಂದೆಲ್ಲ ರೇಟ್ ಹೇಳಿರೋದ್ರಿಂದ ಅದರಲ್ಲಿ ತುಂಬಾ ಜನ ಕನ್ಫ್ಯೂಷನ್ ಮಾಡ್ಕೋತಾ ಇದ್ದೀರಾ. ಸೊ ಕನ್ಫ್ಯೂಷನ್ ಮಾಡ್ಕೋಬೇಡಿ, ನಾನು ಫೋಟೋಸು ವಿಡಿಯೋಸು ಕಳಿಸ್ತೀನಿ. ಅದ್ರ ಕೆಳಗಡೆನೆ ನಿಮಗೆ ವಿತ್ ಡಿಸ್ಕ್ರಿಪ್ಷನ್ ಇರುತ್ತೆ. ಅದರಲ್ಲೇ ನಿಮಗೆ ಏನು ಮೆಟೀರಿಯಲ್ ಇರುತ್ತೆ ಮತ್ತೆ ಮೆಷರ್ಮೆಂಟ್ ಏನಿರುತ್ತೆ. ಈಗ ಡ್ರೆಸ್ಸು, ಟಾಪ್, ಪ್ಯಾಂಟು, ದುಪ್ಪಟ್ಟ ಮೆಟೀರಿಯಲ್ ಅಂತ ಬಂದಾಗ ಅದೆಷ್ಟು ಮೆಷರ್ಮೆಂಟ್ ಇರುತ್ತೆ. ಈಗ two point five top, two five five two point five bottom ಇಲ್ಲ ದುಪ್ಪಟ್ಟ ಎಲ್ಲಾದ್ರದ್ದು ವಿತ್ ಮೆಷರ್ಮೆಂಟು ಪ್ಲಸ್ ಪ್ರೈಸಸ್ಸು ನಿಮ್ಗೆ ಅಲ್ಲೇ ಮೆನ್ಷನ್ ಆಗ್ಬಿಟ್ಟಿರುತ್ತೆ. ಬಟ್ ಅದರಲ್ಲಿ ಏನು ಹೇಳ್ತೀನಿ ಅಂತಂದರೆ, ರೀಟೇಲ್ ಅವ್ರಿಗೆ ಬೇರೆ ಪ್ರೈಸ್ ಇರುತ್ತೆ, ಹೋಲ್ಸೇಲ್ ಅವ್ರಿಗೆ ಬೇರೆ ಪ್ರೈಸ್ ಇರುತ್ತೆ. ಸೊ ಈಗ ಸ್ವಲ್ಪ ಎಲ್ಲ ಕಾಲ್ಸು ಮತ್ತು ಮೆಸೇಜಸ್ಸು ಜಾಸ್ತಿ ಆಗಿರೋದ್ರಿಂದ ನನಗೆ ಸಪ್ರೇಟ್ ಸಪ್ರೇಟು ನನಗೆ ಗ್ರೂಪ್ ಮಾಡೋಕ್ಕೆ ಆಗಿಲ್ಲ. ಸೊ ಅಲ್ಲಿ ಮಾಡೋ ತನಕ ನನಗೆ ನೀವು ಕಾಲ್ ಆರ್ ಮೆಸೇಜ್ ಮಾಡಿ ಪ್ರೈಸಸ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಬಟ್ ಮತ್ತೆ ಇನ್ನೇನು ಅಂತಂದರೆ, ಸ್ವಲ್ಪ ನನಗೆ ಟೈಮ್ ಕೊಡಬೇಕಾಗುತ್ತೆ, ನೀವು ತುಂಬ ಅರ್ಜೆಂಟ್ ಮಾಡಬೇಡಿ. ಯಾಕಂದರೆ ಎಲ್ಲರೂ ಅಟ್ ಎ ಟೈಮ್ ಕಾಲ್ಸ್ ನೋಡಿ, ನಿನ್ನೆಯಿಂದ ಬ್ಯಾಕ್ ಟು ಬ್ಯಾಕ್ ಕಾಲ್ಸ್ ಬರ್ತಾನೆ ಇದೆ, ಇವಾಗಲೂ ಕೂಡ ಕಾಲ್ಸ್ ಬರ್ತಾ ಇದೆ. ಸೊ ನಿಮಗೆಲ್ಲ ಒಂದು ಕ್ಲಾರಿಫಿಕೇಶನ್ ಕೊಡೋಣ ಅಂತೇಳಿ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ನನ್ನ ಒಂದು ಶಾಪ್ ಬಗ್ಗೆ ಮತ್ತು ನನ್ನ ಬಗ್ಗೆ ನಿಮಗೆ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಇನ್ನೇನಾದರೂ ಇದ್ದರೆ ನಾನು ಮತ್ತೆ ವೀಡಿಯೋ ಜೊತೆ ನಿಮಗೆ ಸಿಗ್ತೀನಿ. Thank you.